ಜನಕ್ಕೂ ಗೊತ್ತಾಗ್ಲಿ, ಈ ಈ ಆಕ್ಟಿಂಗ್ ಮಾಡೋ ಖಯಾಲಿ ಹೆಂಗ್ ಶುರುವಾಯ್ತು ದಚ್ಚುಗೆ?
ಸರ್ ಮಾಡ್ತಾ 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 ನಾವು ಯಾವುದೇ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ, ಏನು ಇದು ಮಾಡೋಕೆ ಹೋಗಿಲ್ಲ, ಯಾರು ಗಾಡ್ ಫಾದರ್ ಇಲ್ಲ.
ಹಾಂ, ಯಾರು ಗಾಡ್ ಫಾದರ್ ಇಲ್ಲ.
ನಾವು ಮಾಡ್ತಾ ಮಾಡ್ತಾ ಇವಾಗೂ ನನಗೆ ಆ್ಯಕ್ಚುಲಿ ನಾನು ಪರ್ಫೆಕ್ಟಾಗಿ ಆ್ಯಕ್ಟ್ ಮಾಡ್ತೀನಿ ಅಂತ ನನಗೆ ಹೇಳೋದಕ್ಕೆ ಬರಲ್ಲ.
ಹಾಂ, ಓಕೆ.
ನನಗೆ ಏನು ಗೊತ್ತಿದೆ, ನನ್ನ ಕೈಲಿ ಏನಾಗುತ್ತೆ ಅದನ್ನು ನಾನು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ
ಮಾಡ್ತಾ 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 ಒಂದು ಆ್ಯಕ್ಟಿಂಗು, ನೇಮು, ಫೇಮು, ಮನಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಈ ಸೋಷಿಯಲ್ ಮೀಡಿಯಾದಿಂದ, ಜನಗಳು ಕೂಡ ಪ್ರೀತಿಯಿಂದ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮಾಡ್ತಾ ಆಮೇಲೆ ನಮ್ಮ ಡೈರೆಕ್ಟ್ರು ಬಂದರು, ಈ ಥರ ಅಪ್ರೋಚ್ ಮಾಡಿದ್ರು, ಅಶೋಕ್ ಜಯರಾಮ್ ಅಂತ ಬಂದು ಅಪ್ರೋಚ್ ಮಾಡಿ ಈ ಥರ ಟ್ರಾನ್ಸ್ಜೆಂಡರ್ ಸ್ಟೋರಿ. ನನಗೆ ಫಸ್ಟು ಹೇಳಿದ ತಕ್ಷಣ ಇಷ್ಟ ಆಗ್ಬಿಟ್ಟಿತ್ತು.
ನಿಮ್ಮ ಕ್ಯಾರೆಕ್ಟರ್ ಏನದ್ರಲ್ಲಿ?
ನಾನೇ ಮೇನ್ ಲೀಡಾಗಿ ಹೀರೋ ಆಗಿ ಮಾಡ್ತಿರೋದು.
ಓ ಓಕೆ.
It is like ಅವ್ರ ಲೈಫ್ ಸ್ಟೋರಿಯಲ್ಲಿ ಏನಾಗುತ್ತೆ ಇವಾಗ, ಟ್ರಾನ್ಸ್ಜೆಂಡರಲ್ಲಿ ಕೆಟ್ಟ ಕೆಲಸ ಮಾಡೋರು ಇದ್ದಾರೆ, ಒಳ್ಳೆ ಕೆಲಸ ಮಾಡೋರು ಇದ್ದಾರೆ.
ಹಾಂ,
ಅವ್ರ ಲೈಫ್ ಏನಾಗುತ್ತೆ, ಕಲೆಕ್ಷನ್ ಮಾಡೋದು ನೋಡಿದ್ದೀರಾ, ದುಡ್ಡು ಕಲೆಕ್ಷನ್ನ ಕಲೆಕ್ಷನ್ ಮಾಡಿದ್ಮೇಲೆ ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಅವ್ರ ಲೈಫ್ ಏನು ಸ್ಟಾರ್ ಏನಾಗಿರುತ್ತೆ, ಅವರಲ್ಲಿ ಕೆಟ್ಟ ಕೆಟ್ಟ ಥರ ಅವ್ರನ್ನ ಯೂಸ್ ಮಾಡ್ಕೊಳ್ಳೋರು ಯಾರು, ಇವರು ಯಾವ ಥರ ಜನಗಳು ಕನೆಕ್ಟ್ ಆಗ್ತಾರೆ, ಪ್ರತಿ ಒಂದನ್ನು ಈ ಮೂವಿಯಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು. ಬಟ್ ನೀವು ನೋಡಿದ್ರ ದಚ್ಚು ಏನಾದರೂ ಅದನ್ನು ವಿಟ್ನೆಸ್ ಮಾಡಿದ್ರೆ ಎಲ್ಲರೂ ಹೋಗಿ ನೋಡ್ಕೊಂಬಂದ್ರ?
ಎಲ್ಲ ನೋಡೋಣ ಸರ್, ಯಾವ ಥರ ಆಗುತ್ತೆ ಏನು ಪ್ರತಿ.
ಹಾಂ,
ಸರ್ ನಮ್ಮ ಡೈರೆಕ್ಟ್ರು ನಲ್ವತ್ತು ಜನ ಐವತ್ತು ಜನ ಟ್ರಾನ್ಸ್ಜೆಂಡರ್ನ ಒಂದೇ ರೂಮಲ್ಲಿ ಇಟ್ಕೊಂಡು ಅವ್ರಿಗೆ ಕೋಚಿಂಗ್ ಕೊಟ್ಟಾಗ ಒಬ್ಬೊಬ್ಬ ಸ್ಟೋರಿಗಳು ಅವ್ರವ್ರು ಏನೇನು ಮಾಡ್ತಾರೆ ಎಲ್ಲ ತಿಳ್ಕೊಂಡಾಗ
ಹೆಂಗಿದೆ ಅವ್ರ ಬದುಕು, ಮಂಗಳಮುಖಿಯರ ಬದುಕು?
ನರಕ ಸರ್. ನಾವು ನೋಡೋದಕ್ಕೆ ಹಿಂಗೆ ಅನ್ಸುತ್ತೆ ಬಗ್ಬಟ್ಟೆ ಅವ್ರಿಗೆ ದುಡ್ಡು ಐತಾರೆ ಅಂತ. ಅವ್ರ ಅಪ್ಪ ಅಮ್ಮಗಳೆಲ್ಲ ಅವ್ರನ್ನ ನಾಯಿ ಥರ ನೋಡಿ, ಇವಾಗ ಆ್ಯಕ್ಚುಲಿ ಸ್ವಲ್ಪ ಅಪ್ಡೇಟ್ ಆಗಿದೆ, ಅವಾಗೆಲ್ಲ ನಾಯಿ ಥರ ನೋಡ್ಬಿಟ್ಟು ರೋಡ್ಗೆ ಹಾಕ್ಬಿಟ್ಟಿದ್ದಾರೆ. ಮನೆಯಿಂದ ನೀವು ಕಾಲಿಗೆ ಬಿದ್ರೂ ಮುಖ ತೋರಿಸ್ಬೇಡ ಹೋಗಿ ನಾನು ಮರ್ಯಾದೆ ತೆಗ್ದಿದ್ದೆ ಅಂದ್ಬಿಟ್ಟು ಜುಟ್ಟು ಎತ್ಕೊಂಡು ಇದು ಮಾಡಿದ್ದಾರೆ. ಇವಾಗೂ ನೋಡಿ ಸರ್, ಯಾವ್ದಾದ್ರು ಒಂದು ಮನೆ ಇರುತ್ತೆ, ಪಕ್ಕದ ಮನೆ ಮಂಗಳಮುಖಿ ಬಂದು ಶಿಫ್ಟ್ ಆಗ್ತಾರೆ ಅಂತಂದ್ರೆ ಈ ಮನೆಯವ್ರು ಕಿರಿಕ್ ಮಾಡ್ತಾರೆ, ಅವ್ರಿಗೇನಕ್ಕೆ ಮನೆ ಕೊಟ್ರಿ ನೀವು ಅಂತ. ಅವ್ರದ್ದು ಒಂದು ಜೀವ, ಆ ಜೀವ ಅಂತ ಯೋಚನೆ ಮಾಡಲ್ಲ. ಅಳ್ತಾರೆ ಸರ್ ಬಂದ್ಬಿಟ್ಟು ಮಂಗಳಮುಖಿ ನನ್ನ ಹತ್ರ ನಂಗೆ ನಾಲ್ಕೈದು ಜನ ಇದ್ದಾರೆ ಸರ್, ಅವರು ಲೈಫ್ ಸ್ಟೋರಿಗಳು ನೋಡಿ ಅಳ್ತಾರೆ.
ಹೌದು, ನೀವು ಅದು ರೀಲ್ಸು ಮಾಡಿದ್ದೀರಾ, ನೋಡಿದೆ, ಕಂಟೆಂಟ್ ಜನರೇಟ್ ಮಾಡಿದ್ದೀರಾ ಅದನ್ನು.
ಹಾಂ ಹೌದು, ಮೂವಿ ಇದು ಮಾಡಿದ್ದಾರೆ. ಅಳ್ತಾರೆ, ಅಣ್ಣ ನಂಗೆ ಹಿಂಗಿತ್ತಣ್ಣ, ಅಣ್ಣ ಹಿಂಗಾಯ್ತಣ್ಣ, ಅಣ್ಣ ಹಿಂಗೆ ಎಲ್ಲ ಅಣ್ಣ ಅಂತ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ಅವ್ರನ್ನ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ ಸರ್. ಕೆಟ್ಟದ ಕೆಟ್ಟದಾರ ಯೂಸ್ ಮಾಡ್ಕೋತಾರೆ. ಈ ಸರ್ ಅಲ್ಲಿ ಅವರು ಲಿಂಗ ಬದಲಾವಣೆ ಆಗ್ಬೇಕಂತ ಸಂದರ್ಭದಲ್ಲಿ ನರಕ ಮೂರುವರೆ ತಿಂಗಳು ನಾಲ್ಕು ತಿಂಗಳು ಬೆಡ್ಡಲ್ಲೇ ಇರ್ಬೇಕು ಸರ್. ಅವ್ರ ಬಾಡಿಲಿ eighty fifty sixty percent blood ಹೊಂಟೋಗಿರುತ್ತೆ ಆ ಟೈಮಲ್ಲಿ ಅವ್ರಿಗೆ. ನರಕದಿಂದ ಮರು ಜನ್ಮ ಸರ್ ಅದು. ತುಂಬ ಕಷ್ಟ. ಒಂದೊಂದು ಸ್ಟೋರಿಗಳು ಹೇಳ್ತಾರೆ, ನಂಗೆ ಹಿಂಗಿತ್ತು, ಹಿಂಗಾಯ್ತು ಹಿಂಗಾಯ್ತು ಅಂತ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ.
ಇವಾಗ ದಚ್ಚುಗೆ ಒಂದು ನೇಮ್ ಇದೆ, ಒಂದು ಫೇಮ್ ಇದೆ, ಸೊಸೈಟಿಲಿ ಒಂದು ಲೆವೆಲ್ ಇದೆ, ಸ್ಟೇಟಸ್ ಇದೆ. What next? ಏನು ಬೇಕು ದಚ್ಚುಗೆ?
ಜನಗಳ ಪ್ರೀತಿ ಒಂದೇ ಸರ್, ನಾನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಸರ್. ಈ ದೊಡ್ಡ ಸ್ಕ್ರೀನು, ಅದರ ದೊಡ್ಡ ಸ್ಕ್ರೀನ್ಗೆ ಹೋಗ್ಬೇಕನ್ನೋದು ಎಲ್ಲರ ಆಸೆ ಇರುತ್ತೆ, ನನಗೂ ಆಸೆ ಇದೆ ಮಿಡಲ್ ಕ್ಲಾಸಿಂದ ಬೆಳೆದಂಥವ್ರಿಗೆ. ಬಟ್ ಇಲ್ಲಿ ಯಾವ ಥರ ಆಗ್ತಿದೆ ಅಂತಂದರೆ ಹುಡುಗರಿಗೆ ಚಾನ್ಸ್ ಸಿಗ್ತಿಲ್ಲ, ಹುಡುಗಿರಿಗೆ ಚಾನ್ಸ್ ಸಿಗ್ತಿದೆ. ಇಂಡಸ್ಟ್ರಿಲಿ ಏನಾಗುತ್ತೆ ಅದು ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಚಾನ್ಸ್ ಸಿಗ್ತಿಲ್ಲ ಅಂತ. ಏನು ಮಾಡಿದ್ಯಾ ಚಾನ್ಸ್ ಸಿಗುತ್ತೆ ಅಂತಂದರೆ ಜನಗಳ ಪ್ರೀತಿ ಸಂಪಾದನೆ ಮಾಡಿದ್ದೀನಿ. ಜನಗಳು ಸರ್ ಪಬ್ಲಿಕ್ಗೆ ಹೋಗಿ ನಿಂತ್ಕೊಳ್ಳಿ ಸರ್, ಚಾಲೆಂಜ್ ಆಗ್ತೀನಿ. ನೂರು ಜನ ಇದ್ದರೆ ಎಂಬತ್ತು ಜನ ನಾನು ಮಾತಾಡ್ತಾರೆ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲೇ ಹೋಯ್ತು ಮಾತಾಡ್ತಾರೆ. ಆ ಧೈರ್ಯದಿಂದ ಹೇಳ್ಕೊತೀನಿ, ಯಾಕಂದರೆ ಅಷ್ಟು ಜನಕ್ಕೆ ಕನೆಕ್ಟ್ ಆಗಿದ್ದೀನಿ ಅಂತ. ಇನ್ನ ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲ. ಈ ದೊಡ್ಡ ಸ್ಕ್ರೀನ್ ಟಿ ವಿ ಸ್ಕ್ರೀನ್ಗೆ ಹೋಗ್ಬೇಕು, ಇನ್ನೂ ಏನು ಮಾಡ್ಬೇಕನ್ನೋದು ನನಗೆ ಗೊತ್ತಿಲ್ಲ.
ಪೊಲಿಟಿಕಲ್ ಏನಾದ್ರು ಹೋಗ್ಬೇಕಾ?
ಬೇಡಪ್ಪ ಸರ್,
ಅಲ್ಲ, ಇಡೀ ಎಲ್ಲರೂ ಇಷ್ಟಪಡ್ತಾರೆ ಅಂದಮೇಲೆ ರಾಜಕಾರಣ, ರಾಜಕೀಯ ಆ ಥರದ್ದೆಲ್ಲ ಆಸಕ್ತಿಗಳಿದೆಯಾ?
ಟೆನ್ಷನ್ ಜೀವನ ಬೇಡ ಸರ್.
ನೆಮ್ಮದಿಯಾಗಿ ಜನಗಳ ಪ್ರೀತಿ ಸಂಪಾದನೆ ಮಾಡಬೇಕು.
ಏನು ನೆಮ್ಮದಿ ಜೀವನ ಏನಿದೆ? ಎಲ್ಲ ಟೆನ್ಷನ್ ತಾನೇ ಇರೋದು.
ಅಂದರೆ ಸರ್ ಇಲ್ಲಿ ಇನ್ನೊಬ್ಬರಿಗೆ ಅಪೋಸ್ ಆಗೋದಕ್ಕೆ ನಂಗೆ ಇಷ್ಟ ಇಲ್ಲ.
ಹಾಂ, ಹಂಗ ಓಕೆ,
ಇವಾಗ ಇವ್ರನ್ನ ನಾನು ಅಲ್ಲಿ ಹೋಯ್ತಂದ್ರೆ ಒಬ್ರಿಗೆ ಅಪೋಸ್ ಆಗ್ಬೇಕು, ಆ ಅಪೋಸ್ ದ್ವೇಷ ಬೆಳೆಯೋದು ಬೇಡ.
ದ್ವೇಷ ಬೆಳೆಯುತ್ತೆ. ಹಾಂ
ಎಲ್ಲರಿಗೂ ಪ್ರೀತಿ, ಎಲ್ಲರನ್ನೂ ಪ್ರೀತಿಯಿಂದ ಗೆಲ್ಲಬೇಕು. ಪುನೀತ್ ಸರ್ ಹೇಳಿದಾರಲ್ಲ ಹಂಗೆ, ಏನಪ್ಪ ಜನಗಳ ಪ್ರೀತಿ ಇರೋರಿಗೆ ಈ ಪವರ್ ಏನಕ್ಕೆ ಅಂತ, ಜನಗಳ ಪವರ್ ಸಿಕ್ಕರೆ ಸಾಕು ಸರ್ ಅಷ್ಟೇ.
ಹಾಂ. ಟಾಪ್ ಮೂರು ಜನ ನೀವು ಇಷ್ಟಪಡೋ ಹೀರೋಗಳು ಅಥವಾ ಕಲಾವಿದರು.
ಡಿ ಬಾಸ್ ಮತ್ತು ನಮ್ಮ ಕಿಚ್ಚ ಸುದೀಪಣ್ಣ ಅವ್ರು ಮಾತಾಡೋ ಸ್ಪೀಚು, ಮತ್ತು ಶಿವಣ್ಣ.
ದರ್ಶನ್ ಅವರು. ಹಾಂ
ಅಪ್ಪು ಅವರಂತೂ ಅವ್ರನ್ನ ನಾನು ಹೀರೋಗಳನ್ನೋದಕ್ಕೆ ಇದು ಮಾಡಲ್ಲ, ಅವ್ರೊಂಥರ ಇವಾಗ ದೇವ್ರ ಥರ ಆಗ್ಬಿಟ್ಟಿದ್ದಾರೆ, ಜನಗಳಿಗೆ ಒಂದು ಇನ್ಸ್ಪಿರೇಷನ್ ಆಗೋ ಥರ ಇದ್ದಾರೆ. ನನಗಿದನ್ನು ನನಗೆ ಡಿ ಬಾಸ್ ಫ್ಯಾನ್ಸಲ್ಲಿ ನನಗೆ ಒಂದೇ ಒಂದು ಬೇಜಾರು ಏನಂತಂದರೆ, ಅಪ್ಪು ಅವ್ರ ಸ್ಟ್ಯಾಚುಗೆ ಹೊಸಪೇಟೆಯಲ್ಲಿ ನಾನು ಹಾರ ಹಾಕಿದ್ದೆ, ನನಗೆ ಅವ್ರು ಇಷ್ಟಪಟ್ಟು ಓಕೆನಾ.
ಹಾಂ, ಹೌದು, ದೊಡ್ಡ ತುಂಬ ಒಳ್ಳೆ ಚೆನ್ನಾಗಿ ಮಾಡಿದ್ರು, ಕರೆಕ್ಟ್.
ಆ ವಿಡಿಯೋ ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ಮಿಲಿಯನ್ ರೀಚ್ ಆಗಿತ್ತು ಎಷ್ಟು ತುಂಬ ಪ್ಲ್ಯಾಟ್ಫಾರ್ಮಲ್ಲಿ.
ಹಾಂ,
ಕಮೆಂಟ್ ಏನಂತಂದರೆ, ನೀನು ಡಿ ಬಾಸ್ ಫ್ಯಾನ್ ಇವ್ರನ್ನ ಯಾಕೆ ಇಷ್ಟಪಡ್ತೀಯ ಅಂತ. ಯಾಕೆ ಇಷ್ಟಪಡಬಾರ್ದು ಒಬ್ಬರನ್ನ? ಯಾಕೆ ನನಗೆ ಕನ್ನಡ ಇಂಡಸ್ಟ್ರಿನ ಇಷ್ಟಪಡೋಂಥವ್ನು. ನಂಗೆ ಧ್ರುವ ಸರ್ಜಾನಂದು ಒಂದು ಮೂವಿದು ರಿವ್ಯೂ ಆದಾಗ ನಾನು ಅದಕ್ಕೂ ವಿಡಿಯೋ ಮಾಡಿದ್ದೆ. ನಮ್ಮ ಕನ್ನಡಿಗರಾಗ್ಬಿಟ್ಟು ಕನ್ನಡದ ಮೂವಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನೀವು ಬೇರೆ ಸ್ಟೇಟ್ ಅವ್ರು ಕನ್ನಡದವ್ರು ನೋಡ್ಕೊಂಡು ನಗ್ತಾರೆ, ಏ ಕನ್ನಡದವ್ರು ಅವ್ರವರೇ ಟ್ರೋಲ್ ಮಾಡ್ಕೋತಾರೆ ಅಂತ. ಕನ್ನಡನ ಬೆಳ್ಸೋಕೆ ಟ್ರೈ ಮಾಡೋಣ, ಕನ್ನಡದವ್ರು ಪ್ರತಿಯೊಬ್ಬರು ಇಷ್ಟಪಡೋಣ. ಈ ವಾರ್ಗಳು, ಫ್ಯಾನ್ ವಾರ್ಗಳು ಏನು ಸಿಗಲ್ಲ. ಎಂಡ್ ಆಫ್ the day ಎಲ್ಲ ಫ್ಯಾನ್ಸು ಎಲ್ಲ ಮೂವಿನೂ ನೋಡೋ ಥರ ಆಗ್ಬಿಟ್ರೆ ಎಲ್ಲ ಕನ್ನಡ ಇಂಡಸ್ಟ್ರಿ ವ್ಯಾಲ್ಯೂವೇ ಬೇರೆ ಆಗಿರುತ್ತೆ. ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಎಲ್ಲರಲ್ಲಿ.
ಬಟ್ ಈ ಮೆಚುರಿಟಿ ಬರುತ್ತಾ ಎಲ್ಲರಿಗೂ?
ನಾವು ಕನ್ವರ್ಟ್ ಮಾಡ್ಬೇಕು ಸರ್. ಇದು ಹೆಂಗಾಗುತ್ತೆ ಗೊತ್ತಾ, ನೀವು ಅಪ್ಪು ಫ್ಯಾನ್ ಇದೀವಿ, ನಾವು ಡಿ ಬಾಸ್, ನಾನು ಅವ್ರ ಫ್ಯಾನನ್ನು ಬೈದ್ಬಿಟ್ಟೆ, ಅವ್ನು ನಮ್ಮ ಫ್ಯಾನನ್ನು ಬೈದ, ನಾನೇ ಯಾಕೆ ಬೈಬಾರ್ದು? ಅಪೋಸ್ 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 ಆಗುತ್ತೆ, ರಿವಲ್ಯೂಷನ್ ಆಗ್ಬಿಡುತ್ತೆ.
ಆ ರೈವಲ್ರಿ ಶುರು ಆಗ್ಬಿಡುತ್ತೆ.
ಆ ಜಗಳ ಗಲಾಟೆಯಿಂದ ಅವಾಯ್ಡ್ ಮಾಡ್ಬೇಕಷ್ಟೆ.
ಏನು ಗೋಲ್ ಅಂತ ಏನಿದೆ?
ನನ್ನ ಗೋಲ್ ಒಂದೇ ಒಂದು ಸರ್, ಕರ್ನಾಟಕದಲ್ಲಿ ಇಷ್ಟು ಜನ ಇದ್ದಾರೋ ಪ್ರತಿಯೊಬ್ಬರು ನನ್ನನ್ನು ಕಂಡುಹಿಡಿಯೋ ಥರ, ನನ್ನನ್ನು ರೆಕಗ್ನೈಸ್ ಮಾಡಿ ಪ್ರತಿಯೊಬ್ಬರು ಏ ಇವ್ರು ನನಗೆ ಗೊತ್ತು, ಇವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೇದು ಮಾಡ್ತಿದ್ದಾರೆ, ಜನಗಳು ಕನೆಕ್ಟ್ ಆಗ್ತಾರೆ ಅನ್ನೋದನ್ನ ತಗೋಬೇಕಷ್ಟೇ ಸರ್. ಅದು ಸೋಷಿಯಲ್ ಮೀಡಿಯಾ ಆಗಿರಲಿ, ಟಿ ವಿ ಆಗಿರಲಿ, ಮೂವಿ ಆಗಿರಲಿ, ಜನಗಳ ಮನಸ್ಸನ್ನ ಕದಿಬೇಕು, ಅದೇ ನನ್ನ ಗೋಲ್ ಸರ್.
ಯಾವತ್ತೂ ಅನ್ಸಿಲ್ವಾ ಥೂ ಇಷ್ಟೇ ಕಣ ಎಷ್ಟು ಮಾಡಿದ್ರು ಅಂತ ಅನ್ಸಿಲ್ವಾ?
ಅನ್ಸಿದೆ ಸರ್. ಇವಾಗ ಹುಡುಗಿರ್ಗಳು ಶೋ ಆಫ್ ಮಾಡ್ಬಿಟ್ರೆ ಮಿಲಿಯನ್ ಮಿಲಿಯನ್ ಹೋಗ್ಬಿಟ್ಟಿರುತ್ತೆ. ನಾವು ಒಂದು ಕಂಟೆಂಟ್ ಮಾಡ್ಬೇಕಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಾಡ್ತೀವಿ. ಜಸ್ಟ್ ಒಂದು ವಾಕ್ ಸರ್, ಈಗ ಒಂದು ವಾಕ್ ಮಾಡ್ಬಿಟ್ರೆ ಮಿಲಿಯನ್, ತ್ರೀ ಮಿಲಿಯನ್ ವ್ಯೂಸ್. ಸ್ವಲ್ಪ ಡ್ರೆಸ್ಗಳು ನಿಂಗೆ ಎಳಕ ಸರ್, ಫ್ಯಾಕ್ಟ್ ಆಗಿ ಮಾತಾಡ. ಹುಡುಗಿಯರು ಫೋಕಸ್ ಮಾಡ್ಬಿಟ್ಟಿದ್ದಾರೆ, ನನಗೆ ಈ ಥರ ತೋರಿಸಿದ್ರೆ ವಿಡಿಯೋ ವ್ಯೂಸ್ ಹೋಗುತ್ತೆ ಗೊತ್ತು, ಹಂಗೆ ತೋರ್ಸಕ್ಕೆ ಇದು ಮಾಡ್ತಾರೆ. ಟ್ಯಾಲೆಂಟ್ನ ತೋರಿಸಿ, ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ ನಿಮ್ಮ ಕೈ. ನಾವು ಒಂದು ಕಂಟೆಂಟ್ ಮಾಡ್ಬೇಕಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ತಗೊಂಡಿರ್ತೀವಿ, ಒಂದು ವಿಡಿಯೋ ಎಡಿಟ್ ಮಾಡಿ, ಡಬ್ಬಿಂಗ್ ಮಾಡಿ, ಇದು ಮಾಡಿ. ಒಂದು ವಾಕ್ ಜಸ್ಟ್ ಟೂ ಮಿನಿಟ್ಸು, ಒಂದು ಸ್ಲೋಮೋ ತ್ರೀ ಮಿಲಿಯನ್ ವ್ಯೂಸು. ನಾವು ಆರ್ಟ್ ವರ್ಕ್ ಕಂಟೆಂಟ್ ಹಂಗೆ ಮಾಡಿ ಹಿಂಗೆ ಮಾಡಿ ಮಾಡಿದ್ರೆ ಒಂದು ಮಿಲಿಯನ್ ನಂದು ಓಡ್ತಾ ಇದೆ, ಓಕೆ. ಹುಡುಗರು ಒಬ್ಬರು ಬರೀ ಇಪ್ಪತ್ತು ಮೂವತ್ತು ವ್ಯೂಸ್ ಹೋಗುತ್ತೆ ಸರ್, ಬೆಳಿಗ್ಗೆಯಿಂದ ಸಂಜೆವರೆಗೂ ಒಂದು ವಿಡಿಯೋ ಮಾಡಿರ್ತಾರೆ ಹುಡುಗರು.
ಅಲ್ವಾ?
ನಂದೇನು ನಂದು ರೆಕಗ್ನೈಸ್ ಇದೆ, ಅಕೌಂಟ್ ಚೆನ್ನಾಗಿದೆ, ಬೂಸ್ಟ್ ಅಪ್ ಆಗುತ್ತೆ. ಬೆಳೆಯುವಂಥ ಹುಡುಗರಿಗೆ ಇದೇ ಸಿಗ್ತಿಲ್ಲ.
ಯಂಗ್ ಕ್ರಿಯೇಟರ್ಸ್ಗೆ ಏನು ಹೇಳೋಕೆ ಬಯಸ್ತೀರಿ ದಚ್ಚು?
ಡೆಡಿಕೇಶನ್ ತುಂಬ ಇಂಪಾರ್ಟೆಂಟು. ಸ್ಟಾರ್ಟಿಂಗಲ್ಲಿ ವ್ಯೂಸ್ ಹೋಗಿಲ್ಲ, ಸ್ಟಾರ್ಟಿಂಗಲ್ಲಿ ಲೈಕ್ ಬಂದಿಲ್ಲ, ಸ್ಟಾರ್ಟಿಂಗಲ್ಲಿ ನಾನು ಯಾರು ಇಷ್ಟಪಡ್ತಿಲ್ಲ ಅಂತ ನೀವು ಬಿಟ್ಬಿಟ್ರೆ ನೀವು ಅಲ್ಲೇ ಇದ್ಬಿಡ್ತೀರ. ಯಾವನ್ ಇಷ್ಟಪಡಲಿ ಇಷ್ಟಪಡದೇ ಇರಲಿ, ನಾನು ಕೆಲಸ ಮಾಡ್ತೀನಿ, ನಾನು ವರ್ಕ್ ಮಾಡ್ತೀನಿ, ನಾನು ಇದ್ರಲ್ಲಿ ಬೆಳಿಬೇಕು ಅಂತ ಬಂದು ನಿಂತ್ಕೊಂಡ್ರೆ ತೌಸಂಡ್ ಪರ್ಸೆಂಟ್ ಬೆಳಿತಾನೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬೆಳಿತಾನೆ. ನಾನು ಈ ಲೆವೆಲ್ಗೆ ಬೆಳಿಬೇಕಿದ್ದಕ್ಕೆ ಏಳು ವರ್ಷ ಹಾರ್ಡ್ ವರ್ಕ್ ಹಾಕಿದ್ದೀನಿ, ಆರು ವರ್ಷ ಏಳು ವರ್ಷ. ನಿಮ್ಗೆ ಹತ್ತು ದಿನಕ್ಕೆ ಬಂದ್ಬಿಡ್ಬೇಕು ಅಂದರೆ ಆಮೇಲೆ ಇನ್ನೊಂದು ಪಟ್ಟಂತ ಕಟ್ಟೋ ಬಿಲ್ಡಿಂಗ್ ಉದ್ರೋಗ್ಬಿಡುತ್ತೆ.
ಹ್ಞೂ
ನಮ್ದು ನಿಧಾನಕ್ಕೆ step by step by step by ಕಟ್ಕೋಬೇಕು, ಸ್ಟ್ರೆಂತ್ ತಗೋಬೇಕಷ್ಟೆ. ಮೆಚುರಿಟಿನೂ ಗೊತ್ತಾಗುತ್ತೆ ನಂಗೆ ಜನಗಳು ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ. ಒಂದೇ ಸತಿ ಬೆಳೆಸ್ಬಿಟ್ರೆ ಆ ಫೇಮ್ನ ಉಳಿಸ್ಕೊಳ್ಳೋದು ತುಂಬ ಕಷ್ಟ.
ಎನಿ ಬಿಸ್ನೆಸ್ ಮಾಡಬೇಕು, ಕಂಪ್ನಿ ಮಾಡಬೇಕು, ಆ ಥರದ್ದು ಏನೋ ಥಾಟ್ ಇದೆಯಾ?
ನಂಗೆ ನನಗೆ ನಂಗೆ ಎನ್ ಜಿ ಒ ಇಷ್ಟ.
ಅಥವಾ ಯಾವುದೋ ಎನ್ ಜಿ ಒ ಮಾಡಬೇಕು, ಎನಿ ಥಾಟ್?
ನನಗೆ ಈ ರೋಡಲ್ಲಿ ಸಾಯೋಂಥ ನಾಯಿಗಳು, ಹಸುಗಳು ಇದನ್ನು ಮಾಡಬೇಕು ಅಂತ ಆಸೆ. ಆ ಜನ ಸಪೋರ್ಟ್ ಕೊಟ್ಟರೆ ತೌಸಂಡ್ ಪರ್ಸೆಂಟ್ ನಾನು ಮಾಡೇ ಮಾಡ್ತೀನಿ ಸರ್.
ಎನಿ ಬೇರೆ ಬಿಸ್ನೆಸ್ ನಿಮ್ಗೆ ತುಂಬ ಆಸಕ್ತಿ ಇರೋದು?
ಡ್ರೆಸ್ಸಿಂಗ್ ಸರ್, ಇದು ಬ್ಲೇಸರ್ಸ್ಗಳು, ಅದು ಪ್ಲ್ಯಾನಿಂಗ್ಸ್ಗಳಿದೆ, ಆ ಥರ ಮಾಡಬೇಕು.
ಓ ಅದು ಓಕೆ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಆ ಥರದ್ದು ಆಸೆ ಇದೆ.
ಟೆಕ್ಸ್ಟೈಲ್ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಕ್ ಆಗಿರೋದು ಹುಡುಗರಿಗೆ ಡ್ರೆಸ್ಗಳು ಕೊಡಬೇಕಂತ ಆಸೆ ಇದೆ.
ಈ ಸುಮ್ಮನೆ ಯಾರು ಹೇಳಿದ್ರು ನಿಮ್ಮ ತಮಾಷೆಗೆ ಈ ಥರ ಚೈನು ಈ ಥರ ಉಂಗುರ ಎಲ್ಲ ಹಾಕೊಂಬಿಟ್ರೆ ಓ ಒಳ್ಳೆ ರಿಯಲ್ ಎಸ್ಟೇಟ್ ಒಂಥರ ಬರ್ತಾನೆ ಓಡಾಡ್ತಾನೆ ಅಂತೆ.
ನಮ್ಮ ಕೆಲಸಕ್ಕೆ ಇದು ಯೂಸ್ ಆಗುತ್ತೆ ಸರ್. ದೊಡ್ಡ ಕಾರ್ ಬಿಸ್ನೆಸ್ ಒಂದು ನಡೀತಾ ಇದೆ ಫ್ರೆಂಡ್ದು, ಪವನ್ ಅಂತ ಮಾಡ್ತಿದ್ದೆ, ಅವ್ರ ಜೊತೆ ನಾನು ಇದು ಮಾಡ್ತೀನಿ.
ಹಾಂ ಹಾಂ
ನಮ್ಮ ಜನ ಇದೊಂದು ಓಪನ್ ಸರ್, ಓಪನ್ ಆಗಿ ಹೇಳ್ತೀನಿ, ಏನಾರು ಅನ್ಕೊಬಿಡ್ಲಿ, ನೀನು ಮನಸ್ಸಲ್ಲಿ ತುಂಬ ಒಳ್ಳೆಯವನು, ಯಾರಿಗೂ ಕೆಟ್ಟದ್ದು ಮಾಡಲ್ಲ ಅಂತ ಅನ್ಕೊಂಡಿರು.
ಹಾಂ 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 ಹಾಂ
ನೀನು ಒಂದು ಹಳೆ ಬಟ್ಟೆ ಹಾಕೋ ಬಂದ್ರೆ ಇವನ ಹೋಗಲ್ಲೇ ಅಂತ ರೆಸ್ಪೆಕ್ಟ್ ಕೊಡಲ್ಲ. ನಾನು ಒಂದು ಚೈನು ಒಂದು ಗೋಲ್ಡ್ ಹಾಕೋ ಹೋದ್ರೆ ಸರ್ ನಮಸ್ತೆ ಸರ್ ಅಂತ ರೆಸ್ಪೆಕ್ಟ್ ಕೊಡ್ತಾರೆ. ಇಲ್ಲಿ ಜನ ರೆಸ್ಪೆಕ್ಟ್ ಕೊಡ್ತಾ ಇರೋದು ಈ ಗೋಲ್ಡು, ಈ ಚಿನ್ನ, ದುಡ್ಡಿಗೆ. ಮನುಷ್ಯತ್ವಕ್ಕೆ ವ್ಯಾಲ್ಯೂ ಇಲ್ಲ, ಹೋಯ್ತು ಆ ಕಾಲ. ನೀನು ಎಷ್ಟೇ ಒಳ್ಳೆಯವನಾಗಿರು ಗುರು, ನೀನು ಹಾಕಿರೋ ಡ್ರೆಸ್ ಯಾವುದು, ಕೈಯಲ್ಲಿ ಗೋಲ್ಡ್ ಆಯ್ತಾ, ಒಳ್ಳೆ ಚೈನ್ ಆಯ್ತಾ, ಐಫೋನ್ ಆಯ್ತಾ, ನೀನು ಕಿಂಗು. ಇಲ್ವಾ ನೀನು ಎಷ್ಟೇ ಒಳ್ಳೆತನ ಯಾವ ನನ್ನ ಮಗನ್ ಬೇಕೋ ಯಾವಾಗಲೇ. ಇದೇ ಸರ್ ರಿಯಾಲಿಟಿ. ಒಂದು ಅಂಗಡಿಗೆ ಹೋದ್ರು, ಒಂದು ಕಾಫಿ ಅಂಗಡಿ ಟೀ ಅಂಗಡಿಗೆ ಹೋಯ್ತು ಅಂದ್ರೆ ನೀನು ಹಾಕಿರೋ ಬಟ್ಟೆ ಮೇಲೆ ರೆಸ್ಪೆಕ್ಟ್ ಕೊಡ್ತಾರೆ. ಯಾವ್ದಾದ್ರು ಶೋರೂಮ್ಗಳಿಗೆಲ್ಲ ಹೋಯ್ತು ಅಂತಂದ್ರೆ, ಏ ಇವ್ನು ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಏ ಅವ್ನು ಮರ್ಯಾದೆ ಕೊಡ್ರು, ಒಬ್ಬ ಯಾರೋ ಅಸಹ್ಯವಾಗಿ ಬಟ್ಟೆ ಹಾಕ ಬರ್ತಾನೆ, ಏ ಅವನೇನೋ ಅವ್ನೇನಲ್ಲಿ ಥೂ ಬರ, ಆ ಥರ ಮೆಂಟಾಲಿಟಿ ಜನಗಳ ಮೆಂಟಾಲಿಟಿ ಅದು ಸರ್. ನಾವು ಹಂಗೆ ಕನ್ವರ್ಟ್ ಆಗ್ಬೇಕಷ್ಟೆ.
ನೈಸ್. ತುಂಬ ಕಷ್ಟ ಅಲ್ಲ ಇನ್ನೊಬ್ರು ಅಳಿಯೋದು, ಒಳಗೆ ಏನಿದೆ ಅಂತ ತಿಳ್ಕೊಳ್ಳೋದು ತುಂಬ ಕಷ್ಟ.
ತುಂಬ ಕಷ್ಟ ನಿಜ. ಇವಾಗ ಜನಗಳು ನೋಡ್ತಿರೋದೇ ಅದು ಸರ್, ನೀನು ಒಳ್ಳೆಯವನ ಕೆಟ್ಟವನ ನೋಡ್ತಾ ಇಲ್ಲ.
ಹಾಗಾಗೇನೆ ಫ್ರೆಂಡ್ಶಿಪ್ಪು ಅಥವಾ ರಿಲೇಷನ್ಶಿಪ್ಗಳು ಎಲ್ಲ ಫೇಲ್ಯೂರ್ ಆಗ್ತಿರೋದು ಅಥವಾ ಸಂಬಂಧಿಕರು ಈ ಫೇಲ್ಯೂರ್ ಇರೋದೇ ಅಲ್ಲಿ ಅನ್ಸುತ್ತೆ, ಬರೀ ಹೊರಗೆ ಹೊರಗೆ ನೋಡ್ತಾರೆ.
ಹ್ಮ್ ಹೌದು. ಇನ್ನೊಂದು ಈ ಸೋಷಿಯಲ್ ಮೀಡಿಯಾ ನೋಡಿ ಲವ್ ಮಾಡ್ತಾರೆ ಎಷ್ಟೋ ಜನ ಹುಡುಗಿರುಗಳು. ಏನು ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ನೋಡಿ ಏನು ಒಳ್ಳೆಯವನು, ಎಲ್ಲೋ ತುಂಬ ಒಳ್ಳೆಯವನು ಅನ್ಸುತ್ತೆ, ಅಟ್ರಾಕ್ಟಿವ್ ಅನ್ಸುತ್ತೆ, ಇವನು ಲವ್ ಮಾಡೋಣ ಅಂತ ಹುಡುಗಿಯರ್ ಮೆಂಟಾಲಿಟಿ ಬರುತ್ತೆ, ಚೆನ್ನಾಗಿದ್ದಾನೆ ಅಂತ.
ಹಾಂ ಹಾಂ
ಹೇಳೋದು ಒಂದೇ ಒಂದು ಮಾತು, ಜಸ್ಟು ಒಂದು ನಿಮಿಷ ವೀಡಿಯೋ ನೋಡಿರ್ತೀರ ನೀವು, ಇನ್ನು ಇಪ್ಪತ್ತ ಮೂರು ಗಂಟೆ ಐವತ್ತೈದು ನಿಮಿಷ ನಾನು ಏನು ಮಾಡ್ತೀನಿ ಅಂತ ಯಾರಿಗೂ ಗೊತ್ತಿರಲ್ಲ.
ಹ್ಞೂ
ಆ ಮೆಂಟಾಲಿಟಿ ನೋಡಿ ಲವ್ ಮಾಡಿ, ಆ ವ್ಯಕ್ತಿತ್ವನ ಲವ್ ಮಾಡಿ. ನೀವು ಒಂದು ನಿಮಿಷದ ವೀಡಿಯೋ ಸ್ಟೈಲಿಶ್ ಆಗಿ ಕಾಣಿಸ್ಬಿಟ್ಟೆ ಅಂತ ನೀವು ಲವ್ ಮಾಡ್ತಾ ಅಂತಂದ್ರೆ ಲೈಫ್ ಲಾಂಗ್ ನೀವು ಅನುಭವಿಸ್ತಾ ಇರ್ತೀರ.
ಸೊ ತುಂಬ ಪ್ರಪೋಸಲ್ಗಳು ಬರ್ತಿರುತ್ತೆ ತಮಗೆ ಹಂಗಾರೆ?
ಬರುತ್ತೆ ಸರ್ ಪ್ರಪೋಸಲ್ಗಳು, ಮೆಸೇಜ್ ಹಾಕ್ತಾರೆ ಸರ್, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ನನಗೆ ನೀವು ಇಷ್ಟ, ನೀವು ಇಷ್ಟ, ನೀವು ಕಮಿಟೆಡಾ ಸಿಂಗಲ್ಲ, ಕಮೆಂಟ್ಗಳು ಪರ್ಸ್ನಲ್ ಮೆಸೇಜ್ಗಳು ಆಗುತ್ತೆ.
ಮೆಸೇಜ್ ಹಾಕ್ತಾರಾ? ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾರಾ? ಅತ್ತರಿ, ಓಕೆ.
ಸಿಂಪಲಾಗಿ ಲವ್ ಮಾಡಿ, ನನಗೆ ಸಿಂಪಲ್ ಲವ್, ನಾನು ಲವ್ ಇಟ್ಟು ಅಂತ ಅಂದ್ಬಿಡ್ಬೋದು. ಅದನ್ನು ಉಳಿಸ್ಕೋಬೇಕು, ಆ ಪ್ರೀತಿನ ಉಳಿಸ್ಕೋಬೇಕು.
ಬಟ್ ರಿಪ್ಲೈ ಮಾಡ್ತೀರಾ ಎಷ್ಟೊಂದು ಜನಕ್ಕೆ?
ಇಲ್ಲ ಸರ್, ರಿಪ್ಲೈ ಮಾಡಲ್ಲ.
ಹೆಂಗಾಗ್ಬಿಡುತ್ತೆ ಗೊತ್ತಾ, ನಾನು ರಿಪ್ಲೈ ಮಾಡೋದು ಸ್ಕ್ರೀನ್ಶಾಟ್ ಹೋಗ್ಬಿಡುತ್ತದೆ, ಅದು ಕಷ್ಟ.
ಓ, ಅದು ಕಷ್ಟ.
ರಿಪ್ಲೈ
ಹೆಂಗಿರ್ಬೇಕು ಮದುವೆ ಆಗೋ ಹುಡುಗಿ ದಚ್ಚು?
ಸರ್ ನನ್ನನ್ನು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ನಾನು ಅವಳನ್ನ ದೇವತೆ ಥರ ನೋಡ್ಕೋತೀನಿ, ರಾಣಿ ಥರ ನೋಡ್ಕೋತೀನಿ, ಯಾವುದೇ ರೀತಿ ಇಲ್ಲ. ಬಟ್ ನನ್ನ ವರ್ಕಿಗೆ ಪ್ರಾಬ್ಲಮ್ ಆಗಬಾರ್ದು. ಯಾಕಂದ್ರೆ ನಂದು ಇವಾಗ ಒಂದು ಯಾವುದೋ ಒಂದು ಹುಡುಗಿ ಜೊತೆ ವೀಡಿಯೋ ಮಾಡ್ಬೇಕಾದ್ರೆ ಅದು ಈಗ ಏನಕ್ಕೆ ಮಾಡಿದೆ ಅನ್ನೋ ಕಿರಿಕ್ ತೆಗಿಯೋಂಥ ಇರಬಾರ್ದು. ಮೆಚುರಿಟಿ ಇರೋಂಥ ಹುಡುಗಿ ಇರಬೇಕು, ನನ್ನ ಜೊತೆನೇ ಯಾವಾಗಲೂ ಇರಲಿ, ಖುಷಿಯಾಗಿರಲಿ. ಬಟ್ ಆ ಹುಡುಗಿಗೆ ಅವ್ರ ಅಪ್ಪ ಅಮ್ಮನ ಪ್ರೀತಿ, ಅವ್ರ ಅಪ್ಪ ಅಮ್ಮ ನೆನಪು ಬರಬಾರ್ದು ಅನ್ನೋಷ್ಟು ಪ್ರೀತಿ ಕೊಟ್ಟು ನಾನು ನೋಡ್ಕೋತೀನಿ.
ಇಂಥ ಭಾಗದವರೇ ಬೇಕಾ ಕರ್ನಾಟಕದಲ್ಲಿ, ಅಥವಾ ಬೀದರ್ನವರು ಆಗುತ್ತಾ?
ಹಾಂ ಸರಿ, ಹಂಗೇನಿಲ್ಲ ಸರ್. ನನಗೆ ಆ್ಯಕ್ಚುಲಿ ಉತ್ತರ ಕರ್ನಾಟಕದವ್ರನ್ನ ಆಗೋಣ ಅಂತ.
ಹೌದಾ?
ನಾನು ಆ್ಯಕ್ಚುಲಿ ಸೌತಲ್ಲಿ ಬೆಳೆದಿದ್ದೀನಲ್ಲ, ಆ ಕಡೆ ಸೈಡ್ ಅವ್ರನ್ನ ಆಗೋಣ ಅಂತ.
ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ. ಓಕೆ,
ಉತ್ತರ ಕರ್ನಾಟಕದವ್ರ ಅವ್ರ ಭಾಷೆ, ಅವ್ರ ಸ್ಲ್ಯಾಂಗ್ ಎಲ್ಲ ಬೇರೆ ಇರುತ್ತಲ್ಲ, ನಾನು ಸೌತಲ್ಲಿ ಎರಡನ್ನೂ ಮಿಕ್ಸ್ ಮಾಡ್ದಂಗೆ ಇರುತ್ತೆ ಅನ್ನೋ ಥರ ಮೆಂಟಾಲಿಟಿ ಜಾಸ್ತಿ ಥರ.
ಹಾಂ ಹಾಂ, ಗೊತ್ತಿಲ್ಲ ನೋಡ್ರಪ್ಪ. ಉತ್ತರ ಕರ್ನಾಟಕ ಭಾಗದ ಹೆಣ್ಮಕ್ಳೇ ಎಲಿಜಿಬಲ್ ಬ್ಯಾಚುಲರ್ ಕಾಯ್ತಿದ್ದಾರೆ, ವೇಟಿಂಗ್.
ವೇಟಿಂಗ್.
ಹ್ಞೂ, ಇಷ್ಟ ಆದರೆ ಗ್ರೇಟ್. ಅದು ಆ್ಯಕ್ಚುಲಿ ಎಷ್ಟು ಭಾಷೆ ಮಾತಾಡ್ತೀರಿ ನೀವು?
ಕನ್ನಡ, ಹಿಂದಿ, ಇಂಗ್ಲೀಷು ಅರ್ಧಂಬರ್ಧ.
ಹಾಂ ಹಾಂ,
ಇಂಗ್ಲೀಷ್ ಕರೆಕ್ಟಾಗಿ ಬರಲ್ಲ ಅಷ್ಟೇ, ಪಕ್ಕ ಕನ್ನಡ ಸರ್.
ಓಕೆ.
ಹಿಂದಿ ಅಂತೂ ಆ್ಯಕ್ಚುಲಿ ಮಾತಾಡಿ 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 ಹಿಂದಿ.
ಯಾವ್ದಾದ್ರು ಕೀಳರಿಮೆ ಕಾಡಿದ್ದುಂಟಾ? ಇಂಗ್ಲೀಷ್ ಕಲಿಬೇಕು ಗುರು, ನಾನು ಮಾಡ್ಬೇಕು ಏನಾದ್ರು ಒಂದು, ತೋ ಏನು ಹಿಂಗೆ ಅಂದ್ಬಿಟ್ರು ನನಗೆ ಅಂತ ಅದು ಅನ್ಸಿದ್ದುಂಟಾ?
ಸರ್ ನಂಗೆ ಇಂಗ್ಲೀಷ್ ನನಗೆ ಇವಾಗೂ ಬರಲ್ಲ ಅನಿಸ್ತಾ ಇರುತ್ತೆ.
ಹಾಂ
ನಮ್ಗೆ ಸ್ಕೂಲ್ ಟೈಮಲ್ಲೆಲ್ಲ ನಮಗೆ ಇಂಗ್ಲೀಷ್ ಬರೆಯೋಕ್ಕಾಗ್ತಿರಲಿಲ್ಲ, ಇಂಗ್ಲೀಷ್ ಮೇಲೆ ಕನ್ನಡದಲ್ಲಿ ಬರ್ಕೊಬಿಡ್ತಿದ್ವಿ ಓದಬೇಕು ಅಂತಂದ್ರೆ.
ಹಾಂ, ಓ ಹಂಗ, ಓಕೆ ಓಕೆ ಓಕೆ.
ಯಾಕಂದ್ರೆ ಇಂಗ್ಲೀಷ್ ನನಗೆ ಇವಾಗಿಂದ ಅಂಟ್ಲಿಲ್ಲ ಸರ್ ನನಗೆ, ಯಾಕಂತ ನನ್ಗೆ ಇವಾಗ ಗೊತ್ತಿಲ್ಲ. ಕನ್ನಡ ಆದರೆ ಪಕ್ಕ, ಇನ್ನೆಲ್ಲ ಅಕ್ಕಪಕ್ಕ ಹಂಗೆ.
ಈ ಕ್ರಿಯೇಟರ್ ಕೆಲ ನಿಮ್ಮದೊಂದು ಆಸಕ್ತಿ ಬಿಟ್ಟು ಏನೋ ಒಳ್ಳೆ ಅಡುಗೆ ಮಾಡ್ತೀರಾ, ಅಥವಾ ಒಳ್ಳೆ ಊಟ ಮಾಡ್ತೀರಾ, ಅಥವಾ ಏನು, ಅಥವಾ ಟ್ರಾವೆಲಿಂಗಾ, ಅಥವಾ ಡ್ರಾಯಿಂಗು, ಇನ್ಯಾವುದಾದ್ರು ಸ್ಪೋರ್ಟ್ಸು?
Travelling sir, travelling sir night ಒಂದು ಆ ಸ್ಪೋರ್ಟ್ಸಲ್ಲಿದ್ದೆ ನಾನು, ಕಬಡ್ಡಿಲಿದ್ದೆ ನಾನು, ಕಬಡ್ಡಿ ಸ್ಟೇಟ್ ಲೆವೆಲ್ ಪ್ಲೇಯರ್ ನಾನು actually, state level player school ಟೈಮಲ್ಲೇ.
ಹಾಂ, state level player, wow, okay. ಹಾಂ,
ಟ್ರಾವೆಲಿಂಗ್ ತುಂಬ ಇಷ್ಟ. ನಾವು ಜಸ್ಟ್ ಕಾಫಿ ಟೀ ಕುಡಿಯೋದಕ್ಕೆ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ತೀವಿ ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಕಾಫಿ ಟೀ ಕುಡ್ಕೊಂಡು ವಾಪಸ್ ಬರ್ತೀವಿ.
ಬರೀ ಕಾಫಿ ಕುಡಿಯಕ? ಏನೇನು ಕ್ರೇಜ್ ಗುರು ಜನಕ್ಕೆ.
ಆಮೇಲೆ ಚಿಕ್ಕಮಂಗ್ಳೂರಿಗೆ ನಮ್ಮ ಸರ್ ವೀಕ್ಲಿ ಮಂತ್ಲಿ ಒಂದು ನಾಲ್ಕು ಸತಿಯಾದ್ರು ಟ್ರಿಪ್ ಹೋಗ್ತಾ ಇರ್ತೀವಿ.
ಹಾಂ, ಒಂದು ಸ್ವಾಮಿ ಕಾರ್ಯ ಸ್ವಕಾರ್ಯ, ಒಂದು ಟ್ರಿಪ್ಪು ಹೋಗ್ಬೋದು, ಇನ್ನೊಂದು ವಿಡಿಯೋ ಶೂಟ್ ಆಗ್ತಿರುತ್ತೆ ಅಲ್ಲಿ.
ಹ್ಞೂ ವಿಡಿಯೋ ಶೂಟ್ಗಳು ಅದಾಗುತ್ತೆ. ಮತ್ತು ನಮ್ಗೆ ಇನ್ನೊಂದು ಏನಂತಂದ್ರೆ ನಮ್ಗೆ ಯಾವುದೇ ರೆಸಾರ್ಟ್ಗೆ ಹೋದ್ರೆ ಫ್ರೀ.
ಓಕೆ, ಓ ಅದು ಬೇರೆ, ಅಲ್ಲಿದು ಟ್ಯಾಗ್ ಮಾಡಿ ಅಲ್ಲಿದು ಬ್ರ್ಯಾಂಡ್.
ಯಾವುದೇ ರೆಸಾರ್ಟ್ ಹಾಂ ನಾವು ಪ್ರೊಮೋ ಶೂಟ್ಗಳು ಮಾಡ್ತೀವಿ ಅಂತಂದ್ರೆ ಅಲ್ಲೇ ನಾವು ದುಡ್ಡು ಇಸ್ಕೊಬರ್ತೀವಿ ಅವ್ರ ಹತ್ರನೇ. ಹೋಗ್ತೀವಿ, ವಿಡಿಯೋ ಮಾಡ್ತೀವಿ, ಕೊಳಾಬ್ ಕೊಡ್ತೀವಿ, ಅವರೇ ನಮ್ಗೆ ದುಡ್ಡು ಕೊಡ್ತಾರೆ.
ಲಾಸ್ಟ್ಲಿ ದಚ್ಚು, ಈ ಫೀಲ್ಡಲ್ಲಿ ಅಂದರೆ ಯೂಟ್ಯೂಬರ್ ಆಗಿ, ಇನ್ಫ್ಲೂಯೆನ್ಸರ್ ಆಗಿ, Content ಕ್ರಿಯೇಟರ್ ಆಗಿ ಯಾರೋ ಒಬ್ರು ಬದುಕನ್ನು ಕಟ್ಕೋಬೋದಾ, ಸಸ್ಟೈನ್ ಆಗ್ಬೋದಾ? Because ಅಪ್ಪ ಅಮ್ಮಂದಿರಿಗೆಲ್ಲ ಯಾವಾಗಲೂ ಹೆಂಗಿರುತ್ತೆ ಅಂದರೆ ಡಾಕ್ಟ್ರು, ಇಂಜಿನಿಯರು, ಈ ದೊಡ್ಡ ದೊಡ್ಡ ಕೆಲಸ ಮಾಡಿದ್ರೆ ಒಳ್ಳೆ ಗೌರವ ಅಂತ. ಇದಕ್ಕೆ ಆ ಗೌರವ ಇದೆಯಾ?
ಇದೆ ಇಲ್ಲ ಎರಡು ಹೇಳ್ತೀನಿ. ಇದೆ. ಏನಕ್ಕೆ ಅಂತಂದ್ರೆ ನಾನು ನನ್ನ ಲೈಫ್ ಕಟ್ಕೊಂಡಿದ್ದೀನಿ, because ನಾನು ಡೆಡಿಕೇಶನ್ ಕೊಟ್ಟಿದ್ದೀನಿ. ನೀನು ಡೆಡಿಕೇಶನ್ ಕೊಡ್ತೀಯ ಅಂದ್ರೆ ನೀನು ಲೈಫ್ ಕಟ್ಕೋಬೋದು. ಡೆಡಿಕೇಶನ್ ಕೊಡಲ್ಲ, ನಾನು ಒಂದಿನ ಬಂದೆ ವಿಡಿಯೋ ಓಡಲಿಲ್ಲ ಅಂತ ಬಿಟ್ಟರೆ ಲೈಫ್ ಕಟ್ಕೊಳಕ್ಕಾಗಲ್ಲ.
ಹ್ಞೂ
ಈ ಡಾಕ್ಟ್ರ್ ಇಂಜಿನಿಯರ್ಸ್ ಅವರೆಲ್ಲ ತುಂಬ ಕಷ್ಟಪಟ್ಟು ಓದಿರ್ತಾರೆ, ಕೆಲ್ಸಗಳು ಸಿಗಲ್ಲ. ನನಗೆ ಎಷ್ಟೋ ಜನ ಡಿ ಎಮ್ಗಳು ಬಂದಿದೆ, ಕೆಲ್ಸಗಳು ಸಿಗಲ್ಲ, ಬ್ರೋ ಡಿಗ್ರಿ ಆಗಿದೆ, ಇಂಜಿನಿಯರಿಂಗ್ ಆಗಿದೆ ಅಂತ. ಇದರಲ್ಲಿ ಒಳ್ಳೆ ನೇಮ್ ಮಾಡ್ತೀವಿ ಅಂತಂದರೆ ಒಳ್ಳೆ ಅಮೌಂಟ್ ಇದೆ ಸರ್.
ಅವ್ರು ಏನು ನೇಮ್ ಮಾಡಿರ್ತಾರೋ ಒಳ್ಳೆ ಥರ ಅಮೌಂಟ್ ಇದೆ. ಇಂಜಿನಿಯರ್ ಡಾಕ್ಟರ್ಗಳೆಲ್ಲ ಸಫ ಇಂಜಿನಿಯರ್ಗಳೆಲ್ಲ ಯೋಚನೆ ಮಾಡ್ತಾರೆ, ನಾವು ಇವರಷ್ಟು ದುಡ್ಡು ಮಾಡ್ತಿಲ್ಲ ಅನ್ನೋ ಥರ. ಯಾಕಂತಂದರೆ ಒಂದೊಂದು ಬ್ರ್ಯಾಂಡ್ಗಳು ಬಂದಾಗ ಲ್ಯಾಕ್ ಟುಗೆದರ್ ನಮ್ಗೆ ಪೇ ಮಾಡ್ತಾರೆ. ಒಂದೊಂದು ಬ್ರ್ಯಾಂಡ್ಗಳು ಇಂಜಿನಿಯರ್ ಕೆಲಸ ಮಾಡೋರು ಒಂದು ಕೋಟಿವರೆಗೂ ಖರ್ಚು ಮಾಡಿರ್ತಾರೆ, ಇಪ್ಪತ್ತೈದು ಮೂವತ್ತು ಸಾವಿರ ಸ್ಟಾರ್ಟಿಂಗ್ ಸಂಬಳ ಕೊಡ್ತಾರೆ ಅವ್ರಿಗೆ. ನಮಗೂ ಏ ಪರವಾಗಿಲ್ಲಪ್ಪ ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿದ್ದೀವಿ ಅಂತ ಅನ್ಸುತ್ತೆ. ಬಟ್ ಡೆಡಿಕೇಶನ್ ಕೊಟ್ಬಿಟ್ಟು ನೀವು ಈ ಫೀಲ್ಡಿಗೆ ಬರ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲೈಫಲ್ಲಿ ಸಕ್ಸಸ್ ಆಗ್ತೀರಾ. ಬಟ್ ಈ ಫೀಲ್ಡ್ ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಿರಲ್ಲ, ಬ್ಯಾಕಪ್ಪಲ್ಲಿ ಒಂದು ಇರಲೇಬೇಕು.
ಓ ಹಂಗೆ.
ಯಾವಾಗ ಬಿದ್ದೋಗುತ್ತೆ ಯಾವಾಗ ಎದ್ದೊಳುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ.
ಅದಕ್ಕೆ ದಚ್ಚು ಏನು ಮಾಡೋದು ಅಂದರೆ ಬ್ಯಾಕಪ್ಗೆ ಕೆ ಎ ಒನ್ ಝೀರೋ ಇಟ್ಕೊಂಡಿದ್ದಾರೆ.
ಕನ್ನಡ ನಮ್ಮದು
ಅದ್ಯಾವುದದು K A one zero brand ಅಂದರೆ?
ಚಾಮರಾಜನಗರ ಬ್ರ್ಯಾಂಡು ಸರ್, ನಮ್ಮ ಬ್ರ್ಯಾಂಡ್ ಫ್ರಮ್ ಚಾಮರಾಜನಗರ, R T O registration.
ಓ, ಇದು R T O registration K A one zero.
ಹ್ಞೂ Mysuru Chamarajanagar.
O, K A nine ಅಂದರೆ ಮೈಸೂರು ಆಯಿತು, K A one zero Chamarajanagar ಆಯಿತು, ಅದು ಬ್ರ್ಯಾಂಡ್.
ನಾನು ನಗರದವ್ರು ಸರ್, ಕೊಳ್ಳೇಗಾಲದವರು, ಕೊಳ್ಳೇಗಾಲದ ಮಂದಿ. ಆ ಕಡೆ ನಂಗೆ ತುಂಬ ನಂಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್ ನಾನು ಕೊಳ್ಳೇಗಾಲ ಅಂತ.
ನಿಮ್ಮ ಗಮನಕ್ಕೆ ಕೊಡ್ತೀನಿ, K A one zero
same
ಇವತ್ತು ಹೇಳ್ತಾ ಇದ್ದೀನಿ ಬ್ರೇಕಿಂಗ್ ನ್ಯೂಸ್ನ.
ಹೌದಾ? ನಮ್ಮದು ಅದೇ ಸರ್.
ವೆರಿ ನೈಸ್.
ನಗರ ನಮ್ದು ಆ್ಯಕ್ಚುಲಿ ನಗರದಲ್ಲಿ ಹುಟ್ಟಿದ್ದು ಬೆಳೆದಿದ್ದು. ನಮ್ಮ ಅಪ್ಪ ಅಮ್ಮ ಕೊಳ್ಳೇಗಾಲದ ಹತ್ರ ರೇಚಂಬಳ್ಳಿ ಅಂತ ಬರುತ್ತೆ, ಯಳಂದೂರು.
ಹಾಂ, ಗೊತ್ತು, ರೇಚಂಬಳ್ಳಿ ಗೊತ್ತು ನನಗೆ.
ನಮ್ದು ಅದೇ ಊರು ಯಳಂದೂರು ರೇಚಂಬಳ್ಳಿ.
ಓ ನೈಸ್ ನೈಸ್.
ನನಗೆ ಅಲ್ಲಿ ಬೆಳೆದಿದ್ದು, ಹುಟ್ಟಿ ಬೆಳೆದಿದ್ದು. ಬಟ್ ಇವಾಗೂ ನಾನು ನಮ್ಮೂರ ಕಡೆ ಹೋಗ್ತಂದ್ರೆ ಆ ಭಾಷೆ ಸ್ಲ್ಯಾಂಗೇ ಬೇರೆ.
ಹೌದೌದು.
ಯಾನಾಕುತ್ತೋ ಹೆಂಗಿದೆ ಆ ಸ್ಲ್ಯಾಂಗೇ ಬೇರೆ ಅದು.
ಬೆಂಗಳೂರಿಂದ ಯಾವಾಗ ಬಂದೆ?
ಯಾವಾಗ ಬಂದೆ ಯಾನಾಕುತ್ತು ಅಪ್ಪ ಅಮ್ಮ ಬರೋಗಿಲ್ಲ ನಿಂಗೆ, ಮನೇಲೆಲ್ಲ ಹೆಂಗವ್ರೆ ಓ ಅಲ್ಲಿ, ಆ ಸ್ಲ್ಯಾಂಗೇ ಬೇರೆ, ಟೋನ್ ಎಳೆಯುತ್ತೆ ಅದು.
ಅದಕ್ಕ ಉಣ್ಣು ಬಾ. ಹೌದು, ಅದೊಂದು ಟೋನ್ ಬೇರೆ, ಸ್ಲ್ಯಾಂಗ್ ಬೇರೆ, ಅದು ಒಂಥರ ನಗರದ ಭಾಷೆ ಅದು.
ಹೌದು, ನಗರದ ಭಾಷೆ.
ವೆರಿ ನೈಸ್, ಗುಡ್, ಖುಷಿ ಆಯಿತು ದಚ್ಚು.
ಏ
ಅಂದರೆ ನಾವು ಬರೀ ಇಡೀ ಕರ್ನಾಟಕದ ಜನತೆ ಮಿಲಿಯನ್ಸ್ ಗಟ್ಟಲೆ ಫಾಲೋ ಮಾಡ್ತೀವಿ ಅಂದಾಗ ನಿಮ್ದೊಂದು ವಿಡಿಯೋ ನೋಡ್ಬಿಡ್ತೀವಿ ಅಷ್ಟೇ, ಕಮೆಂಟ್ ಮಾಡ್ಬಿಡ್ತೀವಿ, because ನಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡ್ತೀವಿ.
ಹ್ಞೂ
ಬಟ್ ಆ ವಿಡಿಯೋ ಮಾಡೋಕ್ಕೆ ಒಂದು ಬದುಕು ಕಟ್ಕೊಂಡಿದ್ದ ರೀತಿ ಇದೆಯಲ್ಲ, ಯಾರಿಗೋ ಎಲ್ಲೋ ನೋಡ್ತಿರೋರ್ಗೆ ನಾವು ಅದಾಗಬೇಕು ಅಂತ ಅನಿಸ್ಬೇಕು.
ಹ್ಞೂ ಹೌದು ನಿಜ ಸರ್. ನಾನು ನನಗೆ ಎಷ್ಟೋ ಜನ ಹೇಳ್ತಾರೆ, ಬ್ರೋ ನಾನು ನಿಮ್ಮ ಟೀಮೇ ಇನ್ಸ್ಪಿರೇಷನ್ ತೊಗೊಂಡಿದ್ದೀನಿ, ಟೀಮಿಂದ ಇದು ಮಾಡ್ತಿದ್ದೀನಿ. ನಾನು ನಾನು ಇವಾಗೂ ಎಲ್ಲರಿಗೂ ಹೇಳೋದೊಂದೇ ಸರ್, ನೀನು ಒಂದು ಒಳ್ಳೆ ಕಂಟೆಂಟ್ ಕೊಡ್ತಿದ್ಯಾ, ಒಳ್ಳೆ ಇದು ಮಾಡ್ತಿದ್ಯಾ, ತೌಸಂಡ್ ಪರ್ಸೆಂಟ್ ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ.
ನೈಸ್.
ಸ್ಟೋರಿ ಹಾಕೊಡ್ಬೇಕಾ, ನಾನು ಚೆನ್ನಾಗಿರೋದು ನಡೀತಿ ನಾನು ಹಾಕೊಡ್ತೀನಿ, ನನಗೆ ಏನು ನೀನು ದುಡ್ಡು ಕೊಡೋದು ಬೇಡ, ನನ್ನ ಕಡೆ ನಾನು ಖುಷಿ ಹಾಕ್ಕೊಡ್ತೀನಿ, ಅದನ್ನು ಯೂಸ್ ಮಾಡ್ಕೊಂಡೋಗಿ. ಇವಾಗ ಆ್ಯಕ್ಚುಲಿ ನನ್ನ ನಂಗೆ ನಾನೊಬ್ಬ ಫ್ಯಾನ್ ಇದ್ದಾನೆ, ಡಿಯೋ ವರುಣ್ ಅಂತ ಇದ್ದಾರೆ, ನಂಗೆ ಡೈ ಆರ್ಟ್ ಫ್ಯಾನ್. ಆ್ಯಕ್ಚುಲಿ ನನ್ನ ಹೆಸರಲ್ಲಿ ಟ್ಯಾಟೋ ಕೂಡ ಹಾಕ್ಸ್ಕೊಂಡಿದ್ದಾರೆ.
ಹಾಂ,
ಎಸ್, ಕೈ ಮೇಲೆ ನಾನು ಇದು ಹಾಕ್ಸ್ಕೊಂಡಿದ್ದಾರೆ, Dachhudivu ಅಂತ ಹಾಕ್ಕೊಂಡಿದ್ದಾರೆ.
ದಚ್ಚು ಅಂತ ಹಾಕೊಂಡಿದ್ದಾನ ಎದೆ ಮೇಲೆ, ಕೈ ಮೇಲೆ,
ಡಿ ನನ್ನ ಮೂವಿ ನೇಮ್ ಶಿವಲೀಲಾ ಅಂತ ಇಲ್ಲಿ ಹಾಕ್ಸಿದ್ದಾರೆ ಇಲ್ಲಿ.
ಕತ್ತತ್ರ.
ಆ್ಯಂಡ್ ಅಪ್ಪು ಆಸರೆ ಅಂತ ಒಬ್ಬ ಹುಡುಗ ಪಾಪ ಇದೇ ಥರ ಸಪೋರ್ಟಿಂಗ್ ಅಂತಾನೆ ಬಂದ ಒಳ್ಳೆ ಹುಡುಗ, ಉತ್ತರ ಕರ್ನಾಟಕನು. ಇವಾಗ ಅವ್ನಿಗೆ two fifty K YouTube subscribers ಇದ್ದಾರೆ. ಇವಾಗ ಒಂದು ಡಿ ಪಿಲಿ ನನ್ನೇ ಫೋಟೋ ಐತೆ, ಅಣ್ಣ thank you ಅಣ್ಣ ನಿನ್ನ ಸಪೋರ್ಟಿಂಗ್ಗೆ.
ಅರೆ ವಾ.
ಮೀನ್ಸ್ ನನ್ನ ಕಡೆಯಿಂದ ಏನು ಸಪೋರ್ಟ್ ಮಾಡ್ಬೋದು, ಈ ಥರ ಮಾಡುವಂಥ ಒಂದು ಐಡಿಯಾ ಕೊಡುವಂಥ ನನ್ನ ಕೆಪಬಿಲಿಟಿ ಇದೆ. ಈ ಥರ ಕನೆಕ್ಟ್ ಆಗುತ್ತೆ, ಇನ್ಸ್ಟಾಗ್ರಾಮ್ ಹಿಂಗೆ ಕನೆಕ್ಟ್ ಆಗುತ್ತೆ ಹಿಂಗೆ ಮಾಡಿ, ಯೂಟ್ಯೂಬ್ ಹಿಂಗೆ ಕನೆಕ್ಟ್ ಆಗುತ್ತೆ ಹಿಂಗೆ ಮಾಡೋ ಒಂದು ಐಡಿಯಾ ಇದೆ, ಅದನ್ನು ಕೊಟ್ಟು ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಸರ್.